ಆಗಸ್ಟ್ 25, 2025. ಕೋಲಾರದ APMC ಮಾರ್ಕೆಟ್ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ರವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಮತ್ತೇನು ಥರ್ಡ್ ಕ್ವಾಲಿಟಿ ಮಾಲ್ 150 ರೂಪಾಯಿ, 300 ರೂಪಾಯಿ, 350 ರೂಪಾಯಿ ಇದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 350 ರೂಪಾಯಿ, 400 ರೂಪಾಯಿ ಇದೆ. ಫೈನ್ ಕ್ವಾಲಿಟಿ ಮಾಲ್ 400ರಿಂದ 500 ರೂಪಾಯಿ ಆಗಿದೆ ನಾಟಿ.
455, 460, 465, 470, 475, 480, 480, 490, 490, 500, 500, 500, 500.
ದಪ್ಪ ಕಲರ್ ಇರೋದು, ಸ್ವಲ್ಪ ಚೆನ್ನಾಗಿರೋದು, ಶೈನಿಂಗ್ ಇರೋದು 500 ರೂಪಾಯಿವರೆಗೂ ಹೋಗಿದೆ. ಸೀಡು ಅಷ್ಟೇ, 150 ರೂಪಾಯಿ, 200, 250 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಬಂದು 250ರಿಂದ 300, 350 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಬಂದು 350 ರೂಪಾಯಿಂದ 500 ರೂಪಾಯಿ ಆಗಿದೆ.
60, 470, 470, 480, 490, 490, 500, 500, 500, 500.
ಪೊಸಿಷನ್ ಇದೇ ತರ ಮುಂದುವರಿಬೋದು. ಹಬ್ಬಕ್ಕೆ ಸ್ವಲ್ಪ ಏರುಪೇರಾಗಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಹಬ್ಬ ಆದ್ಮೇಲೆ ಏನಾಗುತ್ತೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಈಗ ಹಬ್ಬ ಇರೋದ್ರಿಂದ ಹಬ್ಬದ ಮಾರ್ಕೆಟ್ಗಳು ಸ್ವಲ್ಪ ಡೌನ್ ಆಗುತ್ತೆ, ಎಲ್ಲಾ ಸಾಧ್ಯತೆಗಳು ಕಾಣಿಸ್ತಾ ಇದೆ.